ಬೆಳಗಾವಿ ಗಣೇಶೋತ್ಸವ ಎಂಟನೇ ದಿನದಂದು ಬೆಳಗಾವಿ ಜನತೆ ನಗರದ ಗಣೇಶ ಪಂಡಾಲ್ಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಗಣೇಶ ದರ್ಶನ ಪಡೆದರು. ಮಾಜಿ ಮುಖ್ಯಮಂತ್ರಿ ಹಾಗೂ ಬೆಳಗಾವಿ ಲೋಕಸಭಾ ಸದಸ್ಯ ಜಗದೀಶ್ ಶೆಟ್ಟರ್, ಬಿಜೆಪಿ ನಾಯಕ ಮುರುಗೇಂದ್ರಗೌಡ ಪಾಟೀಲ್ ಮಹಾನಗರದ ಶಾಹುನಗರ, ಬೆಳಗಾವಿಚಾ ರಾಜಾ, ಚಾವಟಗಲ್ಲಿ ಸಾರ್ವಜನಿಕ ಗಣಪತಿ ಪಂಡಾಲ್ಗಳಿಗೆ ಭೇಟಿ ನೀಡಿದರು. ಬೆಳಗಾವಿ ರಾಜ ಚಾವಟಗಲ್ಲಿಯಲ್ಲಿ ಗಣೇಶ ಉತ್ಸವ ಮಂಡಳದಲ್ಲಿ ಮಹಾಆರತಿಯಲ್ಲಿ ಭಾಗವಹಿಸಿದರು. ಗಣೇಶ ಉತ್ಸವ ಮಂಡಳ ವತಿಯಿಂದ ಲೋಕಸಭಾ ಸದಸ್ಯ ಜಗದೀಶ್ ಶೆಟ್ಟರ್ ಹಾಗೂ ಮುರುಗೇಂದ್ರಗೌಡ ಪಾಟೀಲ್ ಮತ್ತು ಬಿಜೆಪಿ ನಾಯಕರುಗಳಿಗೆ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಂಸದ, ಬೆಳಗಾವಿ ಗಣೇಶೋತ್ಸವ ಬಹಳ ಅದ್ಧೂರಿಯಾಗಿ ಆಚರಣೆ ಆಗುತ್ತಾ ಇದೆ. ಅದೇ ರೀತಿ ಬೆಳಗಾವಿ ಜನತೆ ಸುಖ, ಶಾಂತಿ, ನೆಮ್ಮದಿ, ಅಭಿವೃದ್ಧಿ ಗಣರಾಯ ನೀಡಲೆಂದು ಹಾರೈಸಿದರು. ಬಿಜೆಪಿ ನಾಯಕ ಮುರುಗೇಂದ್ರಗೌಡ ಪಾಟೀಲ್ ಮಾತನಾಡಿ, ಬೆಳಗಾವಿಯಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಜಾತಿ ಮತ ನೋಡದೆ ಉತ್ಸವವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾ ಇದ್ದಾರೆ. ಬೆಳಗಾವಿ ಜನತೆ ಶಾಂತಿ ಪ್ರಿಯರು. ಬೆಳಗಾವಿ ಜನತೆ ವಿಘ್ನೇಶ್ವರ ಎಲ್ಲರ ವಿಘ್ನವನ್ನು ಹರಿಸಲಿ ಎಂದು ಹಾರೈಸಿದರು. ಶಾಹುನಗರ ಸಾರ್ವಜನಿಕ ಗಣೇಶೋತ್ಸವ ಮಂಡಳ ವತಿಯಿಂದ ಪಾಲಿಕೆ ಸದಸ್ಯ ಶ್ರೇಯಸ್ ನಾಕಾಡಿ ಅತಿಥಿಗಳನ್ನು ಬರಮಾಡಿಕೊಂಡರು. ಅದೇ ರೀತಿ ಚಾವಟಗಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಮಂಡಳಿ ಸದಸ್ಯರಾದ ಸುನಿಲ್ ಜಾಧವ್ ಅತಿಥಿಗಳಿಗೆ ಸ್ವಾಗತ ಹಾಗೂ ಸನ್ಮಾನ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್, ಬಿಜೆಪಿ ಮುಖಂಡರುಗಳಾದ ಮುರುಗೇಂದ್ರಗೌಡ ಪಾಟೀಲ್, ಕಿರಣ್ ಜಾಧವ್, ಧನಂಜಯ್ ಜಾಧವ್ ಹಾಗೂ ಗಣೇಶ್ ಉತ್ಸವ ಮಂಡಳದ ಪದಾಧಿಕಾರಿಗಳು, ಪ್ರತಿನಿಧಿಗಳು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.